Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಗಸ್ತ್ಯನ್ ರೂಮಿಗೆ ಎಲ್ಲ ಲಗೇಜನ್ನು ಸಹ ತಂದು ಇಡೋದಿಕ್ಕೆ ಅಂತ ಹೇಳಿ ಬೃಂದ ಬಂದಿರ್ತಾರೆ. ಅದನ್ನು ಬೇಡ, ಅದು ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಶಶಿ ಅವರು ತಡೆದಿರ್ತಾರೆ. ಏನು ಹೇಳ್ತಾ ಇದ್ದೀರಾ ಮಾವ, ಏನು ಹೇಳ್ತಾ ಇದ್ದೀರಾ? ನಾನು ಅಗಸ್ತ್ಯನಿಗೆ ಹೆಂಡ್ತಿಯಾಗಿ ಬರ್ತಾ ಇರೋಳು, ನನ್ನ ಥಿಂಗ್ಸನ್ನು ಈ ರೂಮಲ್ಲಿ ಇಡಬಾರ್ದು ಅಂತ ಹೇಳ್ತಾ ಇದ್ದೀರಾ, ಇದು ಯಾವ ನ್ಯಾಯ ಅಂತ ಹೇಳಿ ಕೇಳ್ತಾಳೆ. ಹೌದಮ್ಮ, ಅದಕ್ಕೆ ಆದ ನಮ್ಮದೇ ಆದ ಸ ಶಾಸ್ತ್ರ ಸಂಪ್ರದಾಯ ಅಂತ ಇದೆ. ನೀನು ಮದುವೆ ಆದಮೇಲೆ ಈ ಮನೆಗೆ ಮಹಾಲಕ್ಷ್ಮಿಯಾಗಿ ಈ ಸೇರನ್ನು ಒದ್ದು ಒಳಗೆ ಬರ್ತೀಯ ನೋಡು, ಆಗ ನಿನಗೆ ಈ ರೂಮ್ಗೆ ಜಾಗ ಇರೋದು, ಅಲ್ಲಿ ತನಕ ನಿನಗೆ ಈ ರೂಮ್ಗೆ ಜಾಗನೇ ಇಲ್ಲ. ನೀ ಕಾಲ ಬದಲಾಗಿದೆ ಅಂತ ಹೇಳಿ ನಮ್ಮದು ಶಾಸ್ತ್ರ ಸಂಸ್ಕೃ ಸಂಪ್ರದಾಯನ ಬಿಡೋದಕ್ಕೆ ಆಗುತ್ತಾ ಅಂತ ಹೇಳಿಬಿಟ್ಟು ಶಶಿ ಅವರು ಹೇಳ್ತಾ ಇರ್ತಾರೆ. ಹಾಗೆ ಸ್ನೋ ಸಾಧ್ಯನೇ ಇಲ್ಲ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಳ್ತಾ ಇರ್ತಾಳೆ. ಈ ಕಡೆ ವೃಂದನೂ ಕೂಡ. ಆಗ ಮನೇಲಿ ಇದ್ದಂತಹ ಎಲ್ಲರೂ ಕೂಡ ಬರ್ತಾರೆ. ವಿವೇಕ್ ಹಾಗೆ ಅನಿಕಾ, ಅಂಬಿಕಾ, ನಾಣಿ ಅಂತೂ ಮುಂಚೆನೇ ಅಲ್ಲೇ ಇರ್ತಾನೆ. ಹಾಗೆ ಈಗ ಎಲ್ಲರೂ ಕೂಡ ಬಂದು ಸೇರ್ಕೊಂಡು ಏನಾಯಿತು, ಯಾಕೆ ವೃಂದ ಈ ರೀತಿ ಕಿರ್ಚ್ಕೊಳ್ತಾ ಇದೆಯಾ, ಏನಾಯಿತು ಅಂತ ಹೇಳಿ ವಿವೇಕ್ ಕೇಳೋದಕ್ಕೆ ಶುರು ಮಾಡ್ತಾರೆ. ನೋಡಿ ಬ್ರೋ, ನಾನು ಈ ರೂಮ್ಗೆ ನನ್ನ ಥಿಂಗ್ಸನ್ನು ಇಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಾನು ಇನ್ನೆರಡು ದಿನದಲ್ಲಿ ಅಗಸ್ತ್ಯನಿಗೆ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಬರ್ತಾ ಇರೋದು. ಈ ರೂಮ್ ನಂದು, ಈ ಮನೆ ನಂದು, ಆದರೆ ಈ ಮನೆಯಲ್ಲಿ ನನ್ನ ಥಿಂಗ್ಸ್ ಇಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇಷ್ಟು ದಿನ ಇದೇ ಮನೆಯಲ್ಲಿ ಇದ್ದೀನಿ ನಾನು, ಈ ರೂಮ್ಗೆ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ, ಆದರೆ ಈಗ ಅದ್ಯಾವುದೋ ಶಾಸ್ತ್ರ ಅಂತೆ, ಅದಂತೆ ಇದಂತೆ, ಅದನ್ನೆಲ್ಲ ನನಗೆ ಕೇಳೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾಳೆ. ನೋಡಮ್ಮ, ನೀನು ಈ ರೀತಿ ಮಾತಾಡೋದು ಸರಿ ಕಾಣಿಸ್ತಾ ಇಲ್ಲ. ನೀನು ಬರ್ತಾ ಬರ್ತಾ ನಾವು ತುಂಬ ಅತಿಯಾಗಿ ಆಡ್ತಾ ಇದೀಯ ಹೊರತು ಯಾವುದನ್ನು ಕೂಡ ತಿದ್ಕೊಳ್ತಾ ಇಲ್ಲ. ಅವತ್ತು ಬಳೆ ಶಾಸ್ತ್ರದ ದಿನನೇ ನಿನಗೆ ಅಜ್ಜಿ ವಾರ್ನು ಮಾಡಿದ್ದಾರೆ, ಆದರೂ ಕೂಡ ನೀನು ಮತ್ತೆ ಇವತ್ತು ಹಾಗೆ ಆಡ್ತಾ ಇದೀಯ, ಏನು ಕೂಡ ನೀನು ಬದಲಾಗ್ತಾನೆ ಇಲ್ಲ. ದಿನೇ ದಿನೇ ನೀನು ಈ ರೀತಿ ಆಡೋದು ಸರಿ ಕಾಣಿಸೋದಿಲ್ಲ ನೋಡು ವಿವೇಕ್ ಅಂತ ಹೇಳಿಬಿಟ್ಟು ವಿವೇಕಗೂ ಕೂಡ ತಿಳಿಸಿ ಹೇಳ್ತಾರೆ. ಇದನ್ನೆಲ್ಲ ನೀನೇ ಹೇಳ್ಕೋಬೇಕು ಅಂದಾಗ ಅಜ್ಜಿ ಅಂತೆ ಅಜ್ಜಿ ಯಾವಾಗ ನೋಡಿದ್ರು ಅಜ್ಜಿಗೆ ಇಷ್ಟ ಆಗಲ್ಲ, ಅದು ಮಾಡ್ಬೇಡ ಇದು ಮಾಡ್ಬೇಡ ಅಂತ ಹೇಳ್ತಾನೆ ಇರ್ತಾರೆ ಇವರು ಅಂತ ಹೇಳಿ ಮತ್ತೆ ಜೋರಾಗಿ ಕೂಗಿದಾಗ ವೃಂದ ಈ ಕಡೆ ಕಾವೇರಿ ಕೂಡ ಇದ್ದವರು ಏನು ಮಾತಾಡ್ತಾ ಇದ್ದೀರಾ ವೃಂದ ಅವರೇ, ಮಾವ ಈ ಮನೆ ಹಿರಿ ಮಗ, ಹಿರಿ ಮಗನಿಗೆ ನಾವು ಎಷ್ಟು ಬೆಲೆ ಗೌರವ ಕೊಡಬೇಕು, ಅಂಥದ್ರಲ್ಲಿ ನೀವು ದೊಡ್ಡವರಿಗೆ ಈ ರೀತಿ ಮಾತಾಡೋದು ಸರಿನಾ ಅಂತ ಹೇಳಿ ಕಾವೇರಿ ಕೇಳ್ತಾಳೆ. ಆಗ ಏ ಯಾರೇ ನೀನು, ಯಾರು ಆಫ್ಟರ್ ಆಲ್ ನೀನು ನಮ್ಮ ಸ್ಕೂಲಲ್ಲಿ ಕೆಲಸ ಮಾಡೋ ಟೀಚರು, ತಿಂಗ್ಳಿಗೆ ಸಂಬಳಕ್ಕೆ ಕೈ ಚಾಚೋಳು ನೀನು, ನೀನು ನನಗೆ ಲೆಕ್ಚರ್ ಕೊಡೋಕೆ ಬರ್ತಿದ್ಯಾ? ನಿನ್ನ ಲೆಕ್ಚರ್ ಏನಿದ್ರು ಕೂಡ ನಿನ್ನ ಮಕ್ಳ ಹತ್ರ ಇಟ್ಕೋಬೇಕೇ ಹೊರತು ನನ್ನ ಹತ್ರ ಅಲ್ಲ, ಯಾರೇ ನೀನು ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾಳೆ ವೃಂದ. ಆಗ ಅಲ್ಲಿ ಅಗಸ್ತ್ಯನು ಕೂಡ, ವೃಂದ ಅವರೇ ಸ್ಟಾಪ್ ಸ್ಟಾಪ್ ಮಾಡಿರಿ, ಏನಂತ ಅಂದ್ಕೊಂಡಿದ್ದೀರಾ ನೀವು? ನೀವು ಕೂಡ ಮಕ್ಳ ಥರ ಕುತ್ಕೊಂಡು ಲೆಕ್ಚರ್ ಕೇಳಿದರೆ ಇವತ್ತು ಅವ್ರ ಬುದ್ಧಿ ಅವ್ರ ಗುಣನೇ ಬರ್ತಾ ಇತ್ತು ನಿಮಗೆ ಅಂತ ಹೇಳಿ ಅಗಸ್ತ್ಯನು ಕೂಡ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ತಾನೆ. ಇನ್ನು ಸ್ಟಾಪ್ it stop it Agastya, ನೋಡಮ್ಮ ನೀನು ಮಾತು ಮಾತಿಗೂ ಕೂಡ ಕಾವೇರಿ ಮೇಲೆ ಕೂಗಾಡ್ಕೊಂಡು ಅವಳ ಮೇಲೆ ರೇಗೋದೊಂದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ನಿನಗೆ. ನೀನು ಯಾವುದನ್ನು ಕೂಡ ತಿದ್ಕೊಳ್ಳೋದು ಇಲ್ಲ, ಯಾವುದನ್ನು ಕಲ್ತ್ಕೊಳೋದು ಇಲ್ಲ. ಇದು ಇದೇ ರೀತಿ ಆದರೆ ಸರಿ ಹೋಗೋದಿಲ್ಲ. ವಿವೇಕ್, ನಿನ್ನ ತಂಗಿಗೆ ಬುದ್ಧಿ ಹೇಳು ಅಂತಲೂ ಕೂಡ ಶಶಿ ಹೇಳ್ತಾರೆ. ಆಗ ಮಾವ ನಾನು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ವಿವೇಕ್ ನೋಡು ವೃಂದ, ಯಾಕೆ ಈ ರೀತಿ ಎಲ್ಲ ಆಡ್ತಾ ಇದೀಯ ನೀನು? ಇನ್ನು ಎರಡೇ ದಿನ ಟೈಮ್ ಇರೋದು, ಇನ್ನು ಎರಡು ದಿನ ತಡ್ಕೊಳ್ಳೋದಕ್ಕೆ ಆಗೋದಿಲ್ವ ನಿನಗೆ? ಬಾ ಇಲ್ಲಿ ಬಾ ಇಲ್ಲಿ ಅಂತ ಹೇಳಿಬಿಟ್ಟು ವೃಂದನ ಕೈ ಇಟ್ಕೊಂಡು ಹಾಲಿಂದ ಕರ್ಕೊಂಡು ಹೋಗ್ತಾರೆ. ಹಾಗೆ ವೃಂದ ಹಾಡ್ತಾ ಇರೋದನ್ನೆಲ್ಲ ನೋಡಿಬಿಟ್ಟು ಶಶಿಗೆ ತುಂಬಾ ಬೇಜಾರಾಗುತ್ತೆ. ಏನು ಮುಂದೆ ಏನು ಗತಿನೋ ಅಂತ ಹೇಳಿಬಿಟ್ಟು ಶಶಿ ಮುಖನ ಸಣ್ಣ ಮಾಡ್ಕೊಳ್ತಾರೆ. ಹಾಗೆ ಅಗಸ್ತ್ಯ ಹತ್ರ ಬಂದ್ಬಿಟ್ಟು, ಅಗಸ್ತ್ಯ ನಿನ್ನ ಹತ್ರ ಮಾತಾಡಬೇಕು ಬಾ ಇಲ್ಲಿ ಅಂತ ಹೇಳಿಬಿಟ್ಟು ಅಗಸ್ತ್ಯನ ಅಲ್ಲಿಂದ ಶಶಿ ಕರ್ಕೊಂಡು ಹೋಗ್ತಾರೆ. ಇನ್ನು ಅಲ್ಲಿದ್ದಂತಹ ಎಲ್ಲರೂ ಕೂಡ ಅವ್ರ ಪಾಡಿಗೆ ಅವರು ಹೋಗ್ತಾರೆ. ಆಗ ಕಾವೇರಿನೂ ಕೂಡ ಹೋಗೋದಕ್ಕೆ ಹೋಗಬೇಕಾದ್ರೆ ಅಲ್ಲೇ ನಿಂತ್ಕೊಂಡು ಅಂಬಿಕಾ, ಹೇ ನಿಂತ್ಕೊಳ್ಳೆ ಇಲ್ಲಿ, ನಿನ್ನಿಂದನೇ ತಾನೇ ವೃಂದನ ಈ ರೂಮಿಂದ ಆಚೆ ಹಾಕೋವಾಗಿದ್ದು, ನೋಡೆ ನನ್ನ ಮಗನ ಕೈಯಲ್ಲಿ ವೃಂದನಿಗೆ ತಾಳಿ ಕಟ್ಸೇ ಕಟ್ಟಿಸ್ತೀನಿ ಕಣೆ, ಅವಳು ಈ ಮನೆಗೆ ಸೊಸೆಯಾಗಿ ಬಂದೇ ಬರ್ತಾಳೆ, ಈ ರೂಮ್ಗೆ ನಿನ್ನ ಕಣ್ಣು ಮುಂದೆ ಬಂದೇ ಬರ್ತಾಳೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನತ್ತೆ ಏನು ಹೇಳ್ತಾ ಇದ್ದೀರಾ ನೀವು, ಸವಾಲು ಹಾಕ್ತಾ ಇದ್ದೀರಾ? ಸರಿ ಹಾಕೋಣ, ನೋಡೇ ಬಿಡೋಣ. ನಂತ ನನ್ನ ಗಂಡನಿಗೆ ಆಲ್ರೆಡಿ ಹಸೆಮಣೆ ಭಾಗ್ಯ ಸಿಕ್ಕಾಗಿದೆ, ನನ್ನ ಗಂಡನಿಗೆ ಆಲ್ರೆಡಿ ಮದುವೆ ಆಗಿದೆ, ಮತ್ತೆ ಅವರು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನನ್ನು ಬಿಟ್ಟು ಅವರು ಮದುವೆ ಆಗೋದಿಲ್ಲ, ಅವರು ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ, ನೋಡಿದ್ದೀರಲ್ವ ನೀವು ಕೂಡ ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾರೆ. ಓ ಹಾಗ, ನೋಡೋಣ ಹಾಗಿದ್ರೆ ಅಂತ ಹೇಳಿ ಸವಾಲನ್ನು ಕೂಡ ಅಂಬಿಕಾ ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಕಾವೇರಿಗೆ ಫೋನ್ ಮಾಡಿಬಿಟ್ಟು ಅಗಸ್ತ್ಯ ಅವರು ಒಂದು ಕಡೆ ಕರೆಸಿರ್ತಾರೆ. ಏನು ಸರ್ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ರಿ, ಮಾತಾಡಬೇಕು ಅಂತ ಹೇಳಿದ್ರಿ ಅಂತ ಹೇಳಿಬಿಟ್ಟು ಕಾವೇರಿ ಅಗಸ್ತ್ಯನ ಮೀಟ್ ಮಾಡ್ತಾಳೆ. ನನಗೆ ತುಂಬಾ ದಿನೇ ದಿನೇ ಬೇಜಾರು ಆಗ್ತಾ ಇದೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಏನಾಯಿತು, ಬೇಜಾರು ಮಾಡ್ಕೊಳ್ಳೋದಕ್ಕೆ ಏನಾಗಿದೆ ಇವಾಗ ಅಂತ ಹೇಳಿಬಿಟ್ಟು ಕಾವೇರಿ ಕೇಳ್ತಾರೆ. ಹೌದು, ಅವತ್ತು ಸಂಗೀತದ ದಿನ ಎಷ್ಟೆಲ್ಲ ಚೆನ್ನಾಗಿ ಎಲ್ಲರೂ ಫೇರಾಗಿ ಡ್ಯಾನ್ಸ್ ಮಾಡಿದ್ರು. ಈ ಕಡೆ ಧ್ರುವ ಇರ್ಬೋದು, ಈ ಕಡೆ ಭಾವ ಹಾಗೆ ಅಕ್ಕ ಎಲ್ಲರೂ ಕೂಡ ಜೋಡಿ ಜೋಡಿಯಾಗಿ, ಅಜ್ಜಿ ಯಾಕೆ ಅಜ್ಜಿನೂ ಕೂಡ ತಾತನ ನೆನೆಸ್ಕೊಂಡು ನನ್ನ ಜೊತೆಗೆ ಡ್ಯಾನ್ಸ್ ಮಾಡಿದರು. ಎಲ್ಲರೂ ಕೂಡ ಈ ರೀತಿಯಾಗಿ ಮಮ್ಮಿ ಡ್ಯಾಡಿ ಫೇರಾಗಿ ಡ್ಯಾನ್ಸ್ ಮಾಡಿದ್ರು. ಆದರೆ ನನಗೆ ನಿಮ್ಮ ಜೊತೆ ಫೇರಾಗಿ ಡ್ಯಾನ್ಸ್ ಮಾಡೋದಕ್ಕೆ ಅದೃಷ್ಟನೇ ಸಿಗಲಿಲ್ವಲ್ಲ, ಅದೃಷ್ಟನೇ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕಾವೇರಿ ಇದ್ದವರು, ಏನು ಸರ್ ನೀವು ಆಗೋಗಿರೋದಕ್ಕೆಲ್ಲ ಯೋಚನೆ ಮಾಡಿ ಕುತ್ಕೊಳ್ತಾ ಇದ್ದರೆ ಆಗುತ್ತಾ ಇಲ್ಲ ಅಲ್ವಾ ಅಂತಂದಾಗ, ಏನು ರೀ ನೀವು ಹೀಗೆ ಹೇಳ್ತಿದ್ದೀರಾ? ಹೌದು ಸರ್, ಮುಂದೆ ಏನಾಗಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಆಗೋಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಸರ್ ಅಂತ ಹೇಳಿ ಕಾವೇರಿ ಬುದ್ಧಿನ ಹೇಳ್ತಾ ಇರ್ತಾರೆ. ಅದು ಹಾಗಲ್ಲ ಕಣ್ರಿ, ನನಗೆ ದಿನೇ ದಿನೇ ತಲೆ ಕೆಟ್ಟು ಹೋಗ್ತಾ ಇದೆ, ಉಸಿರು ಕೆಟ್ಟಂಗೆ ಆಗ್ತಾ ಇದೆ ಕಣ್ರಿ, ಇದನ್ನೆಲ್ಲ ನನಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಮಾತಾಡೋದಕ್ಕೆ ಅಂತ ಹೋಗ್ತಾನೆ. ಆ ಕಡೆ ಈ ಕಡೆ ನೋಡಿಬಿಟ್ಟು ಇಲ್ಲಿ ಮಾತಾಡೋದು ಬೇಡ, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತ ಹೇಳಿಬಿಟ್ಟು ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಕಾವೇರಿ ಅವರೇ, ನಾನು ಒಂದು ಡಿಸಿಷನ್ಗೆ ಬಂದಿದ್ದೀನಿ, ತಗೊಳ್ಳಿ ತಗೊಳ್ಳಿ ಇದನ್ನು ನೋಡಿ ಅಂತ ಹೇಳಿಬಿಟ್ಟು ಒಂದು ಲೆಟ್ರನ್ನು ಕೂಡ ಕೊಡ್ತಾರೆ. ಆ ಲೆಟ್ರನ್ನ ನೋಡಿಬಿಟ್ಟು ಅಗಸ್ತ್ಯ ತುಂಬಾ ಬೇಜಾರು ಮಾಡಿಕೊಂಡು ಕೊಡ್ತಾ ಇರ್ತಾನೆ. ಈ ಕಡೆ ಕಾವೇರಿ ಆ ಲೆಟ್ರನ್ನ ಓಪನ್ ಮಾಡಿಕೊಂಡು ಓದೋದಕ್ಕೆ ಶುರು ಮಾಡ್ತಾಳೆ. ವೃಂದ, ನೀನು ನನಗೆ ಸ್ನೇಹಿತೆ ಮಾತ್ರ, ನಿನ್ನ ನಿನ್ನ ಬಗ್ಗೆ ನನಗೆ ಯಾವುದೇ ಫೀಲಿಂಗ್ಸ್ ಇಲ್ಲ. ನಾನು ಈಗಾಗಲೇ ಮದುವೆ ಆಗಿದೆ ನನಗೆ ಕಾವೇರಿ ಅವ್ರ ಜೊತೆ, ಕಾವೇರಿನೇ ನನ್ನ ಹೆಂಡ್ತಿ. ಸಿಸ್ ಮತ್ತು ಭಾವನಿಗೆ ಮದುವೆ ನಿಶ್ಚಯ ಆಗೋಕ್ಕೂ ಮುಂಚೆನೇ ನನ್ನ ಮದುವೆ ಆಗೋಗಿತ್ತು. ಆದರೆ ಅವ್ರ ಮದುವೆ ಟೈಮಲ್ಲಿ ಭಾವ ನೀನು ನನ್ನ ತಂಗಿನ ಮದುವೆ ಆಗಲೇಬೇಕು ಅನ್ನೋ ಷರತ್ತನ್ನು ಮುಂದೆ ತಂದರು. ಅಮ್ಮನೂ ಕೂಡ ಹಿಂದೆ ಮುಂದೆ ನೋಡ್ದೇ ಆ ಷರತ್ತಿಗೆ ಒಪ್ಕೊಂಡು ನನ್ನನ್ನು ಕೂಡ ಒಪ್ಕೊಳ್ಳೋ ರೀತಿ ಮಾಡಿದ್ರು. ನಾನಿವಾಗ ಮದುವೆ ಆಗೋ ರೀತಿ ನಾಟಕ ಮಾಡ್ತಾಯಿದ್ದೀನಿ ಹೊರತು ನಿಮ್ಮನ್ನು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಕಾವೇರಿನೇ ನನ್ನ ಜೀವ, ನನ್ನ ಉಸಿರು, ಅವರನ್ನು ಬಿಟ್ಟು ನನಗೆ ಬೇರೆ ಏನೂ ಬೇಕಾಗಿಲ್ಲ. ನೀವು ನನ್ನ ಫ್ರೆಂಡಾಗಿ ಇರ್ತೀರಾ, ನನ್ನ ಫ್ರೆಂಡಾಗಿ ನನ್ನ ಒಂದು ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ವೃಂದನ್ಗೆ ತುಂಬಾ ಲೀಸ್ಟಾಗಿ ಅಗಸ್ತ್ಯ ಲೆಟ್ರನ್ನ ಬರೆದಿರ್ತಾನೆ. ಅದನ್ನೆಲ್ಲನೂ ಕೂಡ ಕಾವೇರಿ ನೋಡಿಬಿಟ್ಟು, ಏನು ಸರ್ ಏನು ಮಾಡೋದಕ್ಕೆ ಹೊರಟಿದ್ದೀರಾ ನೀವು, ಮದುವೆ ಮನೇನ ರಣರಂಗ ಮಾಡಬೇಕು ಅಂತ ಇದ್ದೀರಾ, ಈ ಕಡೆ ನೀವು ಆ ವೃಂದನ್ಗೆ ಹೇಳಿದರೆ ಅವಳು ಹುಚ್ಚಿ ಹುಚ್ಚಿ ಥರ ಹಾಡ್ತಾಳೆ, ಅವಳು ಮುಂಚೆನೇ ಸೂಸೈಡ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋದವಳು, ಈ ಸಲ ಸೂಸೈಡೇ ಮಾಡ್ಕೊಂಡ್ಬಿಡ್ತಾಳೆ ಸರ್, ಏನು ಮಾಡೋದಕ್ಕೆ ಹೊರಟಿದ್ದೀರಾ ನೀವು ಅಂತ ಹೇಳಿಬಿಟ್ಟು ಒಂದು ನಿಮಿಷ ಇರಿ ಅಂತ ಹೇಳಿಬಿಟ್ಟು ಆ ಲೆಟ್ರನ್ನ ಸುಟ್ಟಾಕ್ತಾರೆ. ಆಗ ಏನು ಮಾಡೋಕ್ಕೆ ಹೊರಟಿದ್ದೀರಾ ಕಾವೇರಿ, ಬೇಡ ಕಾವೇರಿ ಬೇಡ ಅಂತ ಹೇಳಿ ಆ ಬೆಂಕಿನ ಹಾಸೋದಕ್ಕೆ ಅಗಸ್ತ್ಯ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೂ ಕೂಡ ಬೆಂಕಿ ಹತ್ಕೊಂಡೇ ಬಿಡುತ್ತೆ ಪೇಪರ್. ನಿಮ್ಗಿನ್ನೂ ಎಷ್ಟು ಅಂತ ನೋವು ಕೊಡೋದು ಕಾವೇರಿ ಅವರೇ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಇಲ್ಲ ಸರ್, ನೀವು ದುಡುಕಿ ಯಾವಾಗಲೂ ಕೂಡ ಈ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ, ನಾವು ಆ ನಂಬಿರೋ ದೈವ ನಮ್ಮನ್ನು ಕೈ ಬಿಡೋದಿಲ್ಲ, ಆ ದೈವ ನಮ್ಮನ್ನು ಉಳಿಸ್ಕೊಂಡೇ ಉಳಿಸ್ಕೊಳ್ಳುತ್ತೆ, ನನ್ನ ದಾರಿ ಯಾವುದು ಅಂತ ಆ ದೈವನೇ ತೋರಿಸುತ್ತೆ, ನಿಮ್ಮನ್ನು ನನ್ನಿಂದ ದೂರ ಮಾಡೋದಕ್ಕೆ ಸಾಧ್ಯ ಇಲ್ಲ ಸರ್, ನಾವು ಮಾಡಬೇಕಾಗಿರೋದು ಇಷ್ಟೇ. ಇವಾಗ ಈಗೆಲ್ಲಾದರೂ ನೀವು ಇದನ್ನು ಹೇಳಿಬಿಟ್ಟು ಮನೇಲಿ ಮದುವೆ ನಡೆಯುತ್ತಾ, ವಿವೇಕ್ ನಮ್ಮ ನಿಮ್ಮ ಅಕ್ಕನ ಮದುವೆ ಆಗ್ತಾರ, ಅನಿಕಾ ಮೇಡಮ್ನ ಮದುವೆ ಆಗ್ತಾರ ಹೇಳಿ, ಆಗ ನಿಮ್ಮ ಅಮ್ಮ ಸುಮ್ಮನೆ ಇರ್ತಾರ, ಮಗಳು ಮದುವೆ ಮುರಿದೋಯ್ತು ಅಂತ ಅವ್ರ ಮನಸ್ಸು ಹೊಡೆದೋಗೋದಿಲ್ವಾ, ಈ ಕಡೆ ಅಜ್ಜಿ ಮನಸ್ಸಿಗೆ ಎಷ್ಟು ನೋವಾಗುತ್ತೆ, ನೀವು ದುಡುಕಿ ಈ ಒಂದು ಕೆಲಸನ ಮಾಡೋದು ಬೇಡ ಸರ್ ಅಂತ ಹೇಳಿ ಬುದ್ಧಿ ಹೇಳ್ತಾ ಇರ್ತಾರೆ. ಹಾಗಿದ್ರೆ ನಾನು ಇನ್ನೂ ಎಷ್ಟು ಅಂತ ಸಹಿಸ್ಕೊಳ್ಳಿ, ನನಗೆ ಉಸಿರುಗಟ್ದಂಗೆ ಆಗ್ತಾ ಇದೆ, ನಾನು ಇನ್ನು ಏನು ಮಾಡಲಿ, ಬೇರೆ ಯಾವ ದಾರಿ ಇದೆ ನನಗೆ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳ್ತಾ ಇರ್ತಾನೆ. ನಮಗಿವಾಗ ಮಾಡಬೇಕಾಗಿರೋದು ಒಂದೇ ಸರ್, ಈ ಕಡೆ ವಿವೇಕ್ ಮತ್ತು ಅನಿಕಾ ಮೇಡಮ್ ಮದುವೆ ಆದಮೇಲೆ ನಿಮ್ಮ ಮದುವೆಗೆ ಒಂದು ಸ್ವಲ್ಪ ಟೈಮ್ ತಗೊಳ್ಳೋದು ಅಷ್ಟೇ ನಾವು ಮಾಡಬೇಕಾಗಿರೋದು. ಇವಾಗ ನಮ್ಮ ಮುಂದೆ ಇರೋ ಆಪ್ಷನ್ನು ಅಂದರೆ ಅದು ಒಂದೇ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಸಮಾಧಾನ ಮಾಡ್ಕೊಳ್ಳಿ ಸರಿ, ಎಲ್ಲ ಸರಿ ಹೋಗುತ್ತೆ, ನಾವು ನಂಬಿರೋ ದೈವ ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ ಅಂತ ಹೇಳಿಬಿಟ್ಟು ಅಗಸ್ತ್ಯನ ಸಮಾಧಾನ ಮಾಡ್ತಾಳೆ. ಈ ಕಡೆ ಕ ಅಗಸ್ತ್ಯ ಇದ್ದವನು ನನಗೆ ತುಂಬ ಬೇಜಾರಾದಾಗ ಅಜ್ಜಿ ಮಡಲಲ್ಲಿ ಹೋಗಿ ನಾನು ಮಲ್ಕೊಳ್ತಿದ್ದೆ, ಆಗ ನನಗೆ ಒಂದು ಸ್ವಲ್ಪ ಸಮಾಧಾನ ಆಗ್ತಾಯಿತ್ತು. ಆದರೆ ಈಗ ಅಜ್ಜಿ ಮದುವೆ ಕೆಲಸದ ಮೇಲೆ ಆಚೆ ಎಲ್ಲೋ ಹೋಗಿದ್ದಾರೆ, ನಾನಿವಾಗ ನಿಮ್ಮ ತೊಡೆ ಮೇಲೆ ಮಲ್ಕೊಳ್ಳ ಪ್ಲೀಸ್ ಕಾವೇರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾನೆ. ಏನು ಸರ್ ನೀವು ಇದನ್ನು ನನ್ನ ಹತ್ರ ಕೇಳ್ಕೋಬೇಕಾ, ಕುತ್ಕೊಳ್ಳಿ ಇಲ್ಲಿ ಅಂತ ಹೇಳಿಬಿಟ್ಟು ಕಾವೇರಿನೂ ಕೂಡ ಕುತ್ಕೊಂಡು ಅಗಸ್ತ್ಯನ ತೊಡೆ ಮೇಲೆ ಮಲಗಿಸ್ಕೊಳ್ತಾಳೆ. ಮಲಗಿಸ್ಕೊಂಡು ತಟ್ತಾ, ಸರ್ ನಾನು ನಿಮ್ಮ ಅರ್ಧಾಂಗಿ, ನಿಮ್ಮ ಕಷ್ಟಗಳಿಗೆಲ್ಲ ನಾನು ಔಷಧಿನ ಹಚ್ಚಬೇಕೇ ಹೊರತು ಅದನ್ನು ಇನ್ನಷ್ಟು ಜಾಸ್ತಿ ಮಾಡಿ ದೊಡ್ಡದು ಮಾಡಬಾರ್ದು ಸರ್, ನಿಮಗೆ ಎಷ್ಟು ತಳಮಳ ಇದೆಯೋ ಅದಕ್ಕಿಂತ ಜಾಸ್ತಿ ತಳಮಳ ನನಗಿದೆ ಸರ್, ಆದರೆ ಅದನ್ನೆಲ್ಲ ತೋರಿಸ್ಕೊಳ್ಳೋ ರೀತಿ ನಾನಿಲ್ಲ ಸರ್ ಅಂತ ಹೇಳಿ ಅವಳ ಮನಸ್ಸಲ್ಲಿರೋ ದುಃಖನ ಅವಳೇ ಮಾತಾಡ್ಕೊಳ್ತಾ ಕಣ್ಣಲ್ಲಿ ನೀರಾಗ್ತಾ ಇರ್ತಾಳೆ. ಆ ಕಣ್ಣಿನ ನೀರು ಮತ್ತೆ ಅಗಸ್ತ್ಯನ ಮೇಲೆ ಬೀಳಬಾರ್ದು ಅಂತ ಹೇಳಿ ಹಂಗೆ ತಡ್ಕೊಳ್ತಾಳೆ. ಕೈಯನ್ನು ಅಡ್ಡ ಇಟ್ಕೊಂಡು ಆ ನೀರನ್ನು ಇಟ್ಕೊಂಡ್ಬಿಟ್ಟು ಹಂಗೆ ಸಮಾಧಾನ ಮಾಡಿಕೊಂಡು, ಇಲ್ಲ ಸರ್, ನಾ ದೈವ ನನ್ನನ್ನು ಕಾಪಾಡೇ ಕಾಪಾಡುತ್ತೆ, ನೀವು ನಮ್ಮಿಂದ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಸರ್ ಅಂತ ಹೇಳಿ ಅಗಸ್ತ್ಯನ ತುಂಬಾ ಪ್ರೀತಿಯಿಂದ ತಟ್ಟದ ಅಗಸ್ತ್ಯನ ಮಲಗಿಸ್ಬಿಟ್ಟು ಕಾವೇರಿ ಕೂಡ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಕಾವೇರಿ ಮತ್ತು ಅಗಸ್ತ್ಯ ಈ ಮನೆ ಸೊಸೆ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಹೇಳ್ಕೊಳ್ತಾರ, ಹಾಗೆ ಎಲ್ಲರ ಇವಳನ್ನ ಒಪ್ಕೊಳ್ತಾರ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬೈ.